ಕೊರೊನಾಅವಧಿಯಲ್ಲಿಭ್ರಷ್ಟಾಚಾರಆಗಿದೆ ಎನ್ನುವ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಆರೋಪದ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಿಎಂ ಸಿದ್ದರಾಮಯ್ಯ, ತನಿಖೆ ಮಾಡಲು ನಾವು ಈಗಾಗಲೇ ಕಮಿಷನ್ ನೇಮಕ ಮಾಡಿದ್ದೇವೆ. 40% ಕಮಿಷನ್ ಬಗ್ಗೆ ಕೂಡ ನಾವು ಕಮಿಷನ್ ಮಾಡಿದ್ದೇವೆ. ಪಿಎಸ್ಐ ಹಗರಣದ ಬಗ್ಗೆ ಕೂಡ ಕಮಿಷನ್ ನೇಮಕ ಮಾಡಿದ್ದೇವೆ. ಅವರಲ್ಲಿ ಏನೇನು ದಾಖಲೆಗಳಿವೆ ಕೊಡಲಿ, ಅದಕ್ಕೆ ಸಂಬಂಧಿಸಿದಂತೆ ದಾಖಲಾತಿಗಳು ಕೊಡಲಿ. ಆರೋಪ ಮಾಡುತ್ತಿರುವವರು ಹೇಳಿಕೆ ಕೊಡಲಿ, ಅವರ ಬಳಿ ದಾಖಲೆ ಇದ್ರೆ ಕಮಿಷನ್ ಮುಂದೆ ಕೊಡಲಿ ಎಂದ ಸಿಎಂ ಸಿದ್ದರಾಮಯ್ಯ. ಸಂಪುಟದಲ್ಲಿ ಹಿರಿಯ ನಾಯಕರಿಗೆ ಸ್ಥಾನ ವಿಚಾರ ಪ್ರತಿಕ್ರಿಯೆ ನೀಡಿದ ಸಿಎಂ, ಬಸವರಾಜ ರಾಯರೆಡ್ಡಿ ಅವರಿಗೆ ಆರ್ಥಿಕವಾಗಿ ಜ್ಞಾನ ಇದೆ. ಯಡಿಯೂರಪ್ಪ ಸಿಎಂ ಇದ್ದಾಗ ಒಬ್ಬ ಸಲಹೆಗಾರನನ್ನ ನೇಮಕ ಮಾಡಿಕೊಂಡಿದ್ರು. ಅವರಿಗೆ ಆರ್ಥಿಕ ತಜ್ಞರಾಗಿ ಜ್ಞಾನ ಇತ್ತ, ಅವರಿಗೆ ಜಗತ್ತಿನ ಬಗ್ಗೆ ಅವರಿಗೆ ಜ್ಞಾನ ಇತ್ತ ಎಂದು ಪ್ರಶ್ನೆ ಮಾಡಿ ಸಿಎಂ. ಇನ್ನು ಕುಮಾರಸ್ವಾಮಿ ಹೇಳಿಕೆಗೆ ನಾನು ಪ್ರತಿಕ್ರಿಯೆ ನೀಡುವುದಿಲ್ಲ ಎಂದ ಸಿಎಂ ಸಿದ್ದರಾಮಯ್ಯ. ಅಯೋಧ್ಯೆ ರಾಮಮಂದಿರ ಉದ್ಘಾಟನೆ ಆಹ್ವಾನ ವಿಚಾರವಾಗಿ ಪ್ರತಿಕ್ರಿಯೆ, ಇನ್ನೂ ಯಾವುದೇ ಆಹ್ವಾನ ಬಂದಿಲ್ಲ ಎಂದ ಸಿಎಂ ಸಿದ್ದರಾಮಯ್ಯ. ನಿಗಮ ಮಂಡಳಿ ಆಯ್ಕೆ ಬಗ್ಗೆ ಸಿಎಂ ಪ್ರತಿಕ್ರಿಯೆ, ಈಗಾಗಲೇ ಹೈಕಮಾಂಡ್ ಹೇಳಿದೆ, ಶೀಘ್ರದಲ್ಲಿ ಪ್ರಕಟಣೆ ಮಾಡುತ್ತೇವೆ ಎಂದ ಸಿಎಂ ಸಿದ್ದರಾಮಯ್ಯ.
ಓಹೋ ಮಾಸ್ಕ ಹೇಳ ಸರಿ. MC Sudhakar, ಏ ಸಿದ್ದೇಶ್ ಬಂದಾರ ಸರ್. ಮೂವರು ಸಿಎಂ ಸೇರಿ MC Sudhakar, DKShi. ಇವ್ರೆ ಅಡ್ಡ ಸರಿ.
ನಾವು ಕಮಿಷನ್ ಮಾಡಿದ್ದೀವಿ ಅದ್ರ ಬಗ್ಗೆ. 40% ಕಮಿಷನ್ ಬಗ್ಗೆನೂ ಕೂಡ ಕಮಿಷನ್ ಮಾಡಿದ್ದೀವಿ. ಇನ್ನೊಂದು ಸಬ್ ಇನ್ಸ್ಪೆಕ್ಟರ್ಗಳು ಹಗರಣದಲ್ಲೂ ಕೂಡ ಕಮಿಷನ್ ಮಾಡಿದ್ದೀವಿ. ಅಲ್ಲಿ ಕೊಡಲಿ, ಏನೇನು ದಾಖಲಾತಿಗಳಿದ್ದಾವೆ, ಅವ್ರು ಏನೇನು ಹೇಳಿಕೆ ಕೊಡ್ತಾರ ಇದ್ದಾರೆ ಈಗ, ಅದಕ್ಕೆ ಸಂಬಂಧಪಟ್ಟಂತೆ ಎವಿಡೆನ್ಸ್ ಕೊಡಲಿ ಅವರು ಹೋಗಿ.
ಅಲ್ಲ, ಯತ್ನಾಳರ ಹೇಳಿಕೆಗಳನ್ನ ಅವರು ಸಮರ್ಥಿಸ್ಕೊಂತಾರ ಅನ್ಸುತ್ತಾ?
ಹೇಳಿಕೆ ಸಮರ್ಥನೆ ಮಾಡಲಿ
ಯತ್ನಾಳರ ಹೇಳಿಕೆಗೆ ನಿಮ್ಮ ರಿಯಾಕ್ಷನ್ ಏನಿದೆ ಹಾಗಾದ್ರೆ?
ಏನಂದ್ರೆ ಆರೋಪ ಮಾಡ್ತಾ ಇರೋರು ಯಾರು
ಯತ್ನ
ಬಿಜೆಪಿಯವರು.
ಅಲ್ವಾ? ಅದನ್ನು ಸಾಬೀತು ಮಾಡಲಿಕ್ಕೆ, ಅದ್ರ ಬಗ್ಗೆ ತನಿಖೆ ಮಾಡಲಿಕ್ಕೆ ಕಮಿಷನ್ ಮಾಡಿದ್ದೀವಿ ಅಲ್ವಾ? ಕಮಿಷನ್ ಮುಂದೆ ಹೋಗಿ ಹೇಳಿಕೆ ಕೊಡಲಿ, ಸ್ಟೇಟ್ಮೆಂಟ್ ಕೊಡಲಿ, ಎವಿಡೆನ್ಸ್ ಡಾಕ್ಯುಮೆಂಟ್ಸ್ ಇದ್ದರೆ ಕೊಡಲಿ ಅವ್ರ ಹತ್ರ.
ಸರ್, ಈಗ ಮೂವರ ನೇಮಕಕ್ಕೆ ಕುಮಾರಸ್ವಾಮಿ ಅವರು ಈಗ ವಿರೋಧ ಮಾಡಿದ್ದಾರೆ ಸರ್. ಅಂದ್ರೆ 14 ಬಜೆಟ್ ಮಂಡನೆ ಮಾಡಿದಾಗ ಸಿದ್ದರಾಮಯ್ಯ ಅವರಿಗೆ ಆರ್ಥಿಕ ಸಲಹೆಗಾರರು ಬೇಕಾ ಅಂತ.
ಬೇಕಿತ್ತಾ
ಬೇಕಾ ಅಂತ
ಅಂದ್ರೆ ಅದು ಗಂಜಿ.
ಈಗ ನಾನು ಹೇಳಿದ್ದೀನಿ, ಉತ್ತರ ಹೇಳಿದೆ. ಈಗ ಸಿ ರಾಯರೆಡ್ಡಿ ಅವರಿಗೆ ಆರ್ಥಿಕವಾಗಿ ನಾಲೆಡ್ಜ್ ಇದೆ, ಆಯಿತಾ? ಹಾಗಾದರೆ ಯಡಿಯೂರಪ್ಪ ಚೀಫ್ ಮಿನಿಸ್ಟರ್ ಇರುವಾಗ ಒಬ್ಬರು ಸಲಹೆಗಾರರು ಮಾಡ್ಕೊಂಡಿದ್ರು, ಆರ್ಥಿಕ ಸಲಹೆಗಾರರು ಅಂತ. ಅವರು ಭಾಳ ಇದಿದ್ರ ಆರ್ಥಿಕವಾಗಿ ಇಡೀ ಜಗತ್ತಿನ ಜಗತ್ಪ್ರಸಿದ್ಧರಾಗಿದ್ರ.
ಸರ್, ಈಗ ವಿಧಾನಸೌಧದಲ್ಲಿ ವರ್ಗಾವಣೆ ದಂಧೆ ನಡೀತಾ ಇದೆ.
ಅಲ್ಲ, ಈಗ 14, 15 ಬಜೆಟ್ ಮಂಡನೆ ಮಾಡಿದಂತ ಇದು ನೀವು
ಈ ಸಂದರ್ಭದಲ್ಲಿ ದೇಶಪಾಂಡೆ ಅಂತವರೆಲ್ಲ ಏನ್ ಮಾಡ್ತಾರೆ ಅಂತ ಕೇಳ್ತಾರೆ ಸರ್. ವಿಧಾನಸೌಧದಲ್ಲಿ ವರ್ಗಾವಣೆ ದಂಧೆ ಅಂತದೆಲ್ಲ ನಡೀತಾ ಇದೆ. ಆಡಳಿತ ಸುಧಾರಣೆ ವಿಷಯದಲ್ಲಿ ಹಳೆ ಕಮಿಷನ್ ಏನ್ ಮಾಡಿದೆ, ಇವ್ರು ಏನ್ ಮಾಡ್ತಾರೆ ಅಂತ ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ?
ಕುಮಾರಸ್ವಾಮಿಗೆಲ್ಲ ನಾವು ಉತ್ತರ ಕೊಡೋದು.
ಸರ್, ನಿಗಮ ಮಂಡಳಿಗಳ ನೇಮಕಾತಿ sir.
I do not want to reply.
ಸರಿ, ಈಗ ಯೋಚನೆ
ಯಾವ ಕಾರಣಕ್ಕೆ ಅವ್ರು ಈ ವಿರೋಧ ಮಾಡ್ತಾರೆ?
ಸರ್.
ಕುಮಾರಸ್ವಾಮಿ ಅವ್ರಿಗೆ ಉತ್ತರ ಕೊಡಲ್ಲ ಅಂತ ಹೇಳಿದ್ದೀನಿ, ಪುನಃ ಅದನ್ನೇ ಕೇಳಿದ್ರೆ ಏನು ಹೇಳಿ?
ಸರ್, ಬರ ಪರಿಹಾರದ ಬಗ್ಗೆ ಏನಾಯ್ತು ಸರ್?
ಸರ್ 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 ಈಗ ಬರ ಪರಿಹಾರ ಗ್ಯಾರಂಟಿ ಭಾಗ್ಯಲಕ್ಷ್ಮಿ ಇದ್ರು ಮೂರ್ ಮೂರು ಮೊದಲೇ 2 ತಿಂಗಳ ಬಂತು ನಮ್ಮ ಜಿಲ್ಲೆಯಲ್ಲಿ.
ಬರ ಪರಿಹಾರ ಏನಾಯ್ತು ಸರ್ ಅಂತ?
ಮಹಿಳೆಯರ ಆರೋಪ 3 ತಿಂಗಳಿಂದ ಬಂದಿಲ್ಲ.
ಗೃಹಲಕ್ಷ್ಮಿ
ಯಾವುದು?
ಗೃಹಲಕ್ಷ್ಮಿ
ಗೃಹಲಕ್ಷ್ಮಿ ಅಮೌಂಟು ಸರಿಯಾಗಿ ಜಮಾ ಆಗ್ತಾ ಇಲ್ಲ ಅನ್ನೋದು.
ಗೃಹಲಕ್ಷ್ಮಿ.
ಜಮಾ ಆಗ್ತಾ ಇಲ್ಲ.
ಏ, ಯಾರು ಬಂದಿಲ್ವೇನ್ರಿ DC?
Sir, ಇಲ್ಲಿ ಇದ್ದೀನಿ ಸರ್. ಸರ್, ಇಲ್ಲಿ ಇದ್ದೀನಿ ಸರ್.
ಏ, ಯಾರ್ರೀ DC ಬಂದಿಲ್ವಾ?
ಸರ್, ಬರ್ತಾ ಇದೆ ಸರ್, ಹಂತ ಹಂತವಾಗಿ ಬರ್ತಾ ಇದೆ ಸರ್.
ಏ, ಹಂತ ಹಂತವಾಗಿ ಅಂದ್ರೆ ಏನಯ್ಯ? ಈಗ ಎಷ್ಟು ಜನಕ್ಕೆ ನಾವು ರಿಜಿಸ್ಟರ್ ಆಗಿದ್ದಾರೆ, ಅಷ್ಟು ಜನಕ್ಕೆ ಬಂದಿದೆಯಾ?
ಸರ್, ಡಿಸೆಂಬರ್ ತಿಂಗಳಲ್ಲಿ 1 ಲಕ್ಷ ಸರ್. ಡಿಸೆಂಬರ್ ತಿಂಗಳಲ್ಲಿ ಅದರಲ್ಲಿ 50% ಬಂದಿದೆ ಸರ್. ಇನ್ನು 50% ಬರುತ್ತೆ.
ಯಾಕೆ ಬರಲಿಲ್ಲ?
ಹಂತ ಹಂತವಾಗಿ ಬರುತ್ತೆ ಸರ್.
ಇನ್ನೂ ಡಿಸೆಂಬರ್ ಮುಗ್ದಿಲ್ಲಪ್ಪ, ಕೊಡ್ತಾರ ಈಗ?
ಅಲ್ಲ ಸರ್, ಅಕ್ಟೋಬರ್ ನವೆಂಬರ್
ಹಂತ ಹಂತವಾಗಿ ಬರ್ತಾ ಇದೆ ಸರ್.
2 ತಿಂಗಳಿಂದ ಬಂದಿಲ್ಲ.
ಸರ್, ಈಗ 2 ತಿಂಗಳ 3 ತಿಂಗಳ
2 ತಿಂಗಳು.
ಈ 3 ತಿಂಗಳಿಂದ ಬಂದಿಲ್ಲ ಸರ್.
ಮಾತ್ರ ಬಂದಿದೆ.
ಅಕ್ಟೋಬರು ನವೆಂಬರ್ ಯಾರ್ರೀ ಮಾಡ್ತಾ ಇರೋರು?
ಮಹಿಳೆಯರ ಆರೋಪ ಮಾಡ್ತಾ ಇದ್ದಾರೆ ಎಲ್ಲ ಫಲಾನುಭವಿಗಳು.
ಯಾರು ಫಲಾನುಭವಿಗಳು ಎಲ್ಲ ಅಂತಂದ್ರೆ ಯಾರು ಹೆಸರು?
ಕೊಪ್ಪಳ ಜಿಲ್ಲೆಯದವರು ಸರ್, ಲಕ್ಷ್ಮೀಬಾಯಿ, ಈರಮ್ಮ, ಬಸಮ್ಮ.
ಆಹ್ವಾನ ಬಂದಿದೆಯಾ?
ನೇಮಕಾತಿ ಮಾಡಲಾಗಿದೆ. ಬಂಡ.
ರಾಯರೆಡ್ಡಿ ದೇಶಪಾಂಡೆ ಅವರು
ಸರ್.
ಮೂರು ಜನ ಬಹಳ ಸೀನಿಯರ್ ಶಾಸಕರು. ಮೂರು ಜನ ಬಹಳ ಸೀನಿಯರ್ ಶಾಸಕರು. ದೇಶಪಾಂಡೆ ಅವರು 9 ಸಾರಿ ಗೆದ್ದಿದ್ದಾರೆ, ರಾಯರೆಡ್ಡಿ 6 ಸಾರಿ ಗೆದ್ದಿದ್ದಾರೆ. ನಾನು ಬಿ.ಆರ್. ಪಾಟೀಲ್ ಒಟ್ಟಿಗೆ ಅಸೆಂಬ್ಲಿ ಬಂದವರು. ಅವ್ರಿಗೆ ಬೇರೆ ಬೇರೆ ಜವಾಬ್ದಾರಿಗಳು ಕೊಟ್ಟಿದ್ದೀವಿ.
ಸರ್.
ಸರ್, ಈಗ.